ತುಂಬಾ ಚೆನ್ನಾಗಿ ರಾಮಾಚಾರಿ ಈಗ ಫೈಟ್ ಮಾಡಿ ಚಾರು ಮತ್ತೆ ಕೃಷ್ಣನನ್ನ ಕಾಪಾಡಿದ್ದಾನೆ. ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಭಿಮಾನಿಗಳಿಗಂತೂ ಫುಲ್ ಖುಷಿಯಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ನೋಡಿದ ಒಂದು ವೀಕ್ಷಕರಿಗೂ ಕೂಡ ಇಷ್ಟವಾಗಿದೆ. ತುಂಬಾ ಜನ ವಿಶ್ವಾಸನ ಕೂಡ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿಯೂ ಕೂಡ ಕಾರ್ಯಕ್ರಮ ಬರ್ತಾ ಇದೆ, ಪ್ರತಿಯೊಬ್ಬರು ನೋಡಿರ್ತಾರೆ. ಚಾರು ಒಂದು ಭಕ್ತಿಯಿಂದ ದೇವರ ಪ್ರಾರ್ಥನೆ, ದೇವರ ಪೂಜೆನ ಮಾಡ್ತಾ ಇದ್ಲು. ಈಗ ಒಂದು ಫಲ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ರಾಮಾಚಾರ್ಯ ಬದುಕುಳಿದ, ಎದ್ದು ನಿಂತ್ಕೊಂಡ, ಫೈಟಿಂಗ್ ಮಾಡ್ದ, ಇಬ್ಬರನ್ನು ಕೂಡ ಕಾಪಾಡ್ದ. ಅದು ಖುಷಿಯ ವಿಚಾರ ಅಲ್ವಾ? ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ. ಜನರಿಗೆ ತುಂಬಾನೇ ಇಷ್ಟವಾಗ್ತಿತ್ತು ಅದ್ಭುತವಾದಂತಹ ಧಾರಾವಾಹಿ. ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿತ್ತು. ರಾಮಾಚಾರಿಗೆ ಯಾವಾಗ ಪ್ರಜ್ಞೆ ಬರುತ್ತೆ, ಯಾವಾಗ ರಾಮಾಚಾರಿ ಮೊದಲಿನ ರೀತಿ ಸರಿ ಹೋಗ್ತಾನೆ ಅಂತೆಲ್ಲ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿದ್ರು. ಆ ಒಂದು ಅದ್ಭು ಅದ್ಭುತ ಗುಡ್ ನ್ಯೂಸ್ ಅನ್ನ ನೋಡಿ ಅಭಿಮಾನಿಗಳಿಗೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಅವರು ಕೂಡ ಇದಕ್ಕೆ ವಿಶ್ವಾಸನ ತಿಳಿಸಿದ್ರು. ಬಹಳಷ್ಟು ಚೆನ್ನಾಗಿಯೂ ಕೂಡ ಬಂತು, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ನೀವೇನಂತೀರಾ? ಒಂದೊಳ್ಳೆ ಗುಡ್ ನ್ಯೂಸ್ ಒಂದು ಯುಗಾದಿ ಹಬ್ಬದ ಟೈಮ್ ನಲ್ಲಿ ರಾಮಾಚಾರಿ ಇದೀಗ ಎದ್ದಿದ್ದಾನೆ. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ, ವೀಕ್ಷಣೆ ಮಾಡಿದ್ದಾರೆ. ನೀವು ಕೂಡ ನೋಡ್ತಿದ್ದೀರಾ, ನಿಮ್ಗೂ ಕೂಡ ಇಷ್ಟವಾಗ್ತಿದೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.